ವಿಜಯಪುರ ಜಿಲ್ಲೆ ಸಿಂದಗಿ ವಿಧಾನಸಭಾ ವ್ಯಾಪ್ತಿಯ ಬಳಗಾನೂರು ಗ್ರಾಮದಲ್ಲಿ ವಿವಿಧ ಕಾಮಗಾರಿ ಅಡಿಗಲ್ಲು ಸಮಾರಂಭ. ಐದು ಕೋಟಿ ನಲವತ್ತು ಲಕ್ಷ ಕಾಮಗಾರಿ ಉದ್ಘಾಟನೆಗೆ ಶಾಸಕರಾದ ಅಶೋಕ್ ಮನಗೂಳಿ ಆಗಮಿಸಿದರು. ಶಾಸಕರಿಗಾಗಿ ತುಲಾಭಾರ ಕಾರ್ಯಕ್ರಮ ಅಲ್ಲಿ ಏರ್ಪಡಿಸಲಾಗಿತ್ತು. ಆದರೆ ಶಾಸಕರು ಜನರು ಎಷ್ಟೇ ಒತ್ತಾಯ ಮಾಡಿದರೂ ಅದನ್ನು ನಿರಾಕರಿಸಿದರು. ನಾನು ತುಲಾಭಾರ ಕಾರ್ಯಕ್ರಮ ಮಾಡಿಸಿಕೊಳ್ಳುವುದಿಲ್ಲ, ನಿಮ್ಮ ಆಶೀರ್ವಾದ ನನ್ನ ಮೇಲಿದೆ, ತುಲಾಭಾರ ಕಾರ್ಯಕ್ರಮ ಮಾಡಿಸಿಕೊಳ್ಳುವಷ್ಟು ನಾನು ದೊಡ್ಡವನೂ ಅಲ್ಲ ಎಂದು ಅವರು ಅದನ್ನು ನಿರಾಕರಿಸಿದರು. ವೇದಿಕೆ ಮೇಲೆ ಆಸೀನರಾಗಿದ್ದ ಪರಮಪೂಜ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯರು ಆಲ್ಮೇಲ ಸ್ವಾಮೀಜಿಗಳನ್ನ ಕೂಡಿಸಿ ತುಲಾಭಾರ ಮಾಡಲಾಯಿತು. ಶಾಸಕರು ಮನಗೂಳಿರವರು ನಮ್ಮ ವಾಹಿನಿ ಜೊತೆಗೆ ಮಾತನಾಡಿ, ಈ ಬಳಗಾನೂರು ಗ್ರಾಮಕ್ಕೆ ನಾನು ಶಾಸಕನಾಗುವ ಮುಂಚೆ ರಸ್ತೆಯನ್ನ ನಿರ್ಮಾಣ ಮಾಡಿಕೊಡುತ್ತೇನೆಂದು ಆಶ್ವಾಸನೆ ಕೊಟ್ಟಿದ್ದೆ, ಮಾತು ಕೊಟ್ಟಂತೆ ನಡೆಸಿಕೊಂಡಿದ್ದೇನೆ ಎಂದರು. ಬಳಗಾನೂರು ಗ್ರಾಮದ ಜನರೆಲ್ಲರೂ ಸೇರಿ ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಬಂದ ಜನರಿಗೆ ಊಟದ ವ್ಯವಸ್ಥೆಯು ಗ್ರಾಮಸ್ಥರೇ ಮಾಡಿದ್ರು. ಕಾರ್ಯಕ್ರಮಕ್ಕೆ ಪ್ರಭು ವಾಲಿಕಾರ್, ಆಲ್ಮೇಲ್ ಎಪಿಎಂಸಿ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಶಾಸಕರ ಧರ್ಮಪತ್ನಿ ಹಾಗೂ ಸ್ವಾಮೀಜಿಗಳು ಆಗಮಿಸಿದ್ರು. ವರದಿ ಮಧುಕುಮಾರ್ ಪಾಟೀಲ್, ಸಿಂದಗಿ.
ನಡೆದಾವ. ನಮ್ಮ ತಂದೆಯವರಿಗೆ ನಾ ಯಾರಲ್ಲಿ ಕಾಣ್ತೀನಪ್ಪ ಅಂತಂದ್ರ ಈ ಮತಕ್ಷೇತ್ರದ ಎಲ್ಲ ಮಹಾಜನತೆ ಕಣ್ಣಲ್ಲಿ ಹೃದಯದಲ್ಲಿ ನಮ್ಮ ತಂದೆಯವ್ರು ಕಾಣ್ತಾರೆ. ಯಾಕಂತಂದ್ರೆ ನಮ್ಮ ತಂದೆಯವ್ರಿಗೆ ನಾವು ನಾಲ್ಕು ಮಂದಿ ಗಂಡಸ್ ಮಕ್ಕಳು, ಒಬ್ಬ ಹೆಣ್ಮಗಳು. ನಮ್ಮ ನಾಲ್ಕು ಮಂದಿಗೆ ವಿದ್ಯೆ ಕೊಟ್ಟರು, ಬುದ್ಧಿ ಕೊಟ್ಟರು, ಆಸ್ತಿ ಕೊಟ್ಟರು, ಅಂತಸ್ತು ಕೊಟ್ಟರು, ನಮಗೇನ್ ಬೇಕಾದೆಲ್ಲ ಮಾಡಿ ಹೋದ್ರು ಐದು ಮಂದಿಗೆ. ಆದ್ರೆ ಬರೇ ಅಷ್ಟೇ ಮಾಡಲಿಲ್ಲ ಅವರು, ಅದ್ರ ಜೊತೆಗೆ ಒಂದು ದೊಡ್ಡ ಕೊಡುಗೆ ಕೊಟ್ಟು ಹೋದ್ರು. ಏನು ಕೊಡುಗೆ ಕೊಟ್ಟಂದ್ರೆ ನಮ್ಮ ಜೀವನದಲ್ಲಿ ಮರಿಲಾರಂತ ಈ ಮತಕ್ಷೇತ್ರದ ಮಹಾಜನತೆಗೆ ನಮ್ಗೆ ಕೊಡುಗೆಯಾಗಿ ಕೊಟ್ಟರು. ಇವತ್ತು ನಾವು ನಮ್ಮ ಮನೆತನ ಮರಿಬಾರ್ದು, ಇವತ್ತು ಯಾವ ಕಾಲಕ್ಕೂ ಮರಿಬಾರ್ದು. ಇವತ್ತು ಜನ ನಮಗೆ ಪ್ರೀತಿಸುವಂತ, ಇವತ್ತು ಚುನಾವಣೆಯಲ್ಲಿ ಸೋತಿರ್ಬೋದು, ಗೆದ್ದಿರ್ಬೋದು, ಆ ವಿಷಯ ಬೇರೆ. ಚುನಾವಣೆಯಲ್ಲಿ ಸೋತರು ಅಂತ ಸೋತರು ಸಹಿತ ಅತ್ಯಂತ ಪ್ರೀತಿ ಅಭಿಮಾನದಿಂದ ಕಾಣುವಂತ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಸೇವೆ ನಾವು ಎಷ್ಟು ಮಾಡೋದು ಕಡಿಮೆ. ಇವತ್ತಿನ ದಿವಸ ಬಳಗಾನೂರು ಗ್ರಾಮದಲ್ಲಿ ಆರು ಕೋಟಿ ನಾಲ್ಕು ಲಕ್ಷ ರೂಪಾಯಿದ ಒಂದು ಅಭಿವೃದ್ಧಿ ಕಾಮಗಾರಿಗಳ ಅಡಿಗಲ್ ಸಮಾರಂಭ. ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಳಗಾನೂರು ಕೋರಳ್ಳಿಯ ಬಾಕಿ ಉಳಿದಂಥ ರಸ್ತೆ ಡಾಂಬರೀಕರಣ ರಸ್ತೆ, ಅದ್ರ ಜೊತೆಗೆ ಈ ಊರಿನ ಆರಾಧ್ಯ ದೇವರಾದ ಕೆಂಚರಾಯ ದೇವಸ್ಥಾನದ ಒಂದು ಕೋಟಿ ರೂಪಾಯಿ ವೆಚ್ಚದ ಅದೊಂದು ರಸ್ತೆ, ಅದ್ರ ಜೊತೆಗೆ ಭೋಗಲಿಂಗೇಶ್ವರ ದೇವಸ್ಥಾನಕ್ಕೆ ಮೀಸಲಿಟ್ಟಿರುವಂಥ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ವೆಚ್ಚದ ಈ ಒಂದು ಭೂಮಿ ಪೂಜಾ ಸಮಾರಂಭಕ್ಕೆ ಆಗಮಿಸಿದೆ.
ಇವ ಈ ತಾಲೂಕಿನಲ್ಲಿ ಈ ಭಾಗ್ಯಗಳಿಂದಾಗಿ ಅನುದಾನಗಳು ಕಡಿಮೆ ಇರ್ತಾವೆ ಅಂತ ಹೇಳ್ತಾರೆ. ಆದ್ರೆ ಈಗ ಇದು ಮಾಡಿದರೆ ನೀವು ತಾವು ಎಲ್ಲೆಲ್ಲಿ ಇದನ್ನು ಮಾಡಿದ್ರಿ ಮತಕ್ಷೇತ್ರದಲ್ಲಿ?
ನಮ್ಮ ನಾಯಕರಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಈ ಐದು ಗ್ಯಾರಂಟಿಗಳು, ಐದು ಭಾಗ್ಯಗಳಿಗಾಗಿ ಪ್ರತಿ ವರ್ಷ ಐವತ್ತರಿಂದ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಮೀಸಲಿಡೋದ್ರ ಜೊತೆಗೆ ಪ್ರತಿಯೊಂದು ಮತಕ್ಷೇತ್ರದ ಅಭಿವೃದ್ಧಿ ಪಡಿಸಲು ಸಾವಿರಾರು ಕೋಟಿ ರೂಪಾಯಿ ವಿಶೇಷವಾದ ಅನುದಾನವನ್ನು ಕೊಟ್ಟರು ಅಂತ ಹೇಳಿ ಬಹಳ ಅಭಿಮಾನದಿಂದ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಅದರಲ್ಲಿ ವಿಶೇಷವಾಗಿ ಸಿಂದಗಿ ಮತಕ್ಷೇತ್ರಕ್ಕೆ ಇವತ್ತ ಪ್ರತಿ ವರ್ಷ ಬರೇ ಭಾಗ್ಯಗಳಿಗಾಗಿ ಎರಡ್ನೂರು ಕೋಟಿ ರೂಪಾಯಿ, ಅಂದ್ರೆ ಪ್ರತಿ ತಿಂಗಳ ಸರಾಸರಿ ಹದಿನೇಳರಿಂದ ಹದಿನೆಂಟು ಕೋಟಿ ರೂಪಾಯಿ ಇವತ್ತು ಭಾಗ್ಯಗಳಿಗಾಗಿ ಇವತ್ತು ಮೀಸಲಿಟ್ಟರ. ಅದ್ರ ಜೊತೆಗೆ ಈ ಮತಕ್ಷೇತ್ರದ ನೀರಾವರಿ ಯೋಜನೆಗಳಾಗಿರ್ಬೋದು, ಈ ಮತಕ್ಷೇತ್ರದ ರಸ್ತೆಗಳಾಗಿರ್ಬೋದು, ಈ ಮತಕ್ಷೇತ್ರದ ಶಾ ಇವತ್ತು ಶಾಲೆಗಳಾಗಿರ್ಬೋದು, ವಸತಿ ಶಾಲೆಗಳಾಗಿರ್ಬೋದು, ಪ್ರತಿ ಇವತ್ತು ರೈತರ ಸಾಕಷ್ಟು ಬೇಕ ಬೇಡಿಕೆಗಳಿರ್ಬೋದು, ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ನಮ್ಮ ಮತಕ್ಷೇತ್ರಕ್ಕೆ ವಿಶೇಷವಾದ ಅನುದಾನವನ್ನು ಇವತ್ತು ನಮ್ಮ ಸರ್ಕಾರ ಕೊಡಮಾಡಿದೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾರೆ.
ಇವತ್ತು ಕೋರಳಿಯಿಂದ ಬಳಗಾನೂರು ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಅದು ತುಂಬ ನೆನೆಗುದಿಗಿತ್ತು. ಅದನ್ನು ನೀವು ನೆರವೇರಿಸಿದಂತ ಏನು ಹೇಳಕ್ ಬಯಸ್ತಾರೆ ಜನಗಳೆಲ್ಲ?
ಈ ಊರಿನ ಮಹಾಜನತೆಗೆ ಚುನಾವಣೆ ಆದ ನಂತರ ನಾ ಶಾಸಕನಾಗ ಆಯ್ಕೆ ಆದ್ಮೇಲೆ ನಾ ಭರವಸೆ ಕೊಟ್ಟಿದ್ದೆ, ಇವೆರಡೂ ಕಾಮಗಾರಿಗಳನ್ನು ನಾ ಮಾಡಿಕೊಡ್ತೀನಿ ಅಂತ ಹೇಳಿ ಅವ್ರಿಗೆ ಭರವಸೆ ಕೊಟ್ಟಿದ್ದೆ. ಆ ಭರವಸೆದ ಅನುಗುಣವಾಗಿ ಇವತ್ತು ಆರು ಕೋಟಿ ರೂಪಾಯಿ ವೆಚ್ಚದ ಈ ರಸ್ತೆಯನ್ನು ನಾವು ಭೂಮಿ ಪೂಜೆ ಸಮಾರಂಭ.